ಕೂಡ ಸಸಿಗೆ ನೀರುಣಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು, ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಕೊಡೆಗಲ್ಲಿನ ಶ್ರೀಗಳು ತಾಳಿಕೋಟೆಯ ಶ್ರೀ ಸಾಂಬಪ್ರಭು ಶರಣಮುತ್ಯಾರವರು, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹನೀಯರು ಕೂಡ ಈ ಸೌಹಾರ್ದ ಮತ್ತು ಭ್ರಾತೃತ್ವ ನೆಲೆಸುತ್ತಿರುವಂತಹ.
ನಿಮಗೆ ಯಶಸ್ಸು ಲಭಿಸುವುದೆಂದು ನಿರೀಕ್ಷಿಸಬಹುದು. ಶೈತಾನನು ಮದ್ಯ ಮತ್ತು ಜೂಜಿನ ಮೂಲಕ ನಿಮ್ಮೊಳಗೆ ವೈರತ್ವ ಮತ್ತು ದ್ವೇಷವನ್ನು ಉಂಟು ಮಾಡಲಿಕ್ಕೂ ನಿಮ್ಮನ್ನು ಅಲ್ಲಾಹನ ಸ್ಮರಣೆಯಿಂದಲೂ ನಮಾಜಿನಿಂದಲೂ ತಡೆಯಲಿಕ್ಕೂ ಇಚ್ಛಿಸುತ್ತಾನೆ. ಇನ್ನಾದರೂ ನೀವು ಅವುಗಳನ್ನು ತ್ಯಜಿಸುವಿರಾ? ಐತಿಹಾಸಿಕ ತಾಳಿಕೋಟೆ ನಗರದಲ್ಲಿ ನಡೆಯುತ್ತಿರುವ ಪವಿತ್ರ ಕುರ್ಆನ್ ಪ್ರವಚನ ಕಾರ್ಯಕ್ರಮದ ಪ್ರಥಮ ದಿನವಾದ ಇಂದು ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಬಹಳ ಅರ್ಥಪೂರ್ಣವಾದ ಮನಮುಟ್ಟುವ ಆಶೀರ್ವಚನವನ್ನು ನೀಡಿರುವ ಅತ್ಯಂತ ಗೌರವಾನ್ವಿತ ಸ್ವಾಮೀಜಿಯವರೇ, ಈ ದಿನದ ಕಾರ್ಯಕ್ರಮದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಆದರಣೀಯ ಹಿರಿಯರೇ, ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಮಾಧ್ಯಮ ಮಿತ್ರರೇ, ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ. ಈ ಕಾರ್ಯಕ್ರಮ ಒಂದು ತಿಳುವಳಿಕೆಯನ್ನುಂಟು ಮಾಡುವ ಕಾರ್ಯಕ್ರಮ ಇದು. ಅರಿವು ಎಂಬುದು ನಮ್ಮ ಶಕ್ತಿ, ಅರಿವು ನಮ್ಮ ಸಂಪತ್ತು, ಅರಿವು ನಮ್ಮ ಆಸ್ತಿ. ಅಜ್ಞಾನ ಎಂಬುದು ನಮ್ಮ ಶತ್ರು. ಆದ್ದರಿಂದ ಜ್ಞಾನವನ್ನು ಗಳಿಸುವ ಪ್ರಕ್ರಿಯೆಗಳು, ಅರಿವನ್ನು ಗಳಿಸುವಂತಹ ಪ್ರಕ್ರಿಯೆಗಳು ಸಮಾಜದಲ್ಲಿ ಧಾರಾಳ ಧಾರಾಳ ನಡೆಯಬೇಕಾದ ಕಾಲ ಇದು. ಅದರಲ್ಲೂ ಮುಖ್ಯವಾಗಿ ನಮ್ಮ ನಮ್ಮ ಧರ್ಮಗಳ ಬಗ್ಗೆ, ನಮ್ಮ ನಮ್ಮ ಚಿಂತನೆಗಳ ಬಗ್ಗೆ ಬಹಳ ಮುಕ್ತವಾಗಿ ಸಮಾಜಕ್ಕೆ ತಿಳಿಸುವ ಪ್ರಯತ್ನಗಳು ಇಂದಿನ ದಿನಗಳಲ್ಲಿ ನಾವು ಮಾಡಬಹುದಾದ ಬಹಳ ದೊಡ್ಡ ಕೆಲಸ.
ಎಲ್ಲರೂ ಎಲ್ಲವನ್ನೂ ತಿಳಿಯುವ ಅವಕಾಶಗಳು ಸಿಗುವುದಾದರೆ, ನಾವೆಲ್ಲ ಒಟ್ಟಿಗೆ ಸೇರಿ ಗೀತೆಯ ಸಂದೇಶಗಳನ್ನು ತಿಳಿಯುವ ಅವಕಾಶಗಳು ಸಿಗುವುದಾದರೆ, ನಾವೆಲ್ಲ ಒಟ್ಟಿಗೆ ಕುಳಿತುಕೊಂಡು ಬಸವಣ್ಣನವರ ವಚನಗಳ ಸಂದೇಶಗಳನ್ನು ಆಲಿಸುವ, ಅರಿಯುವ ಅವಕಾಶಗಳು ಸಮಾಜದಲ್ಲಿ ಧಾರಾಳ ಸಿಗುವುದಾದರೆ, ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಕುರ್ಆನ್ನ ಸಂದೇಶಗಳನ್ನು, ಬೈಬಲ್ನ ಸಂದೇಶಗಳನ್ನು ಆಲಿಸುವ, ಅರಿಯುವ ಅವಕಾಶಗಳು ಸಿಗುವುದಾದರೆ ಖಂಡಿತವಾಗಿಯೂ ನಾವು ಬಹಳ ನಿಕಟರಾಗ್ತೇವೆ. ನಮ್ಮ ಹೃದಯಗಳು ಬೆಸೆಯುತ್ತದೆ, ನಮ್ಮ ಸಂಬಂಧಗಳು ಬಹಳ ಬಲಿಷ್ಠ ಆಗ್ತದೆ. ಆದ್ದರಿಂದ ಕುರ್ಆನ್ ಪ್ರವಚನ ಕಾರ್ಯಕ್ರಮದ ಉದ್ದೇಶ ಇದು, ನಾವು ಪರಸ್ಪರ ನಿಕಟರಾಗಬೇಕು. ಈ ಕಾಲದ ಬಗ್ಗೆ ಹೇಳಲಾಗುವುದು, ಈ ಕಾಲ ಅಂತರ ಬಹಳ ಕಡಿಮೆಯಾಗಿರುವ ಕಾಲ. ಆಕಾಶ ಮತ್ತು ಭೂಮಿಯ ಮಧ್ಯೆ ಅಂತರ ಕಡಿಮೆಯಾಗಿದೆ. ಒಂದು ದೇಶ ಮತ್ತು ಇನ್ನೊಂದು ದೇಶದ ಮಧ್ಯೆ ಅಂತರ ಕಡಿಮೆಯಾಗಿದೆ. ಒಂದು ನಗರ ಮತ್ತು ಇನ್ನೊಂದು ನಗರದ ಮಧ್ಯೆ ಅಂತರ ಬಹಳ ಕಡಿಮೆ. ಬಹಳ ವೇಗವಾಗಿ ನೀವು ಬೇರೆ ದೇಶಗಳನ್ನು, ಬೇರೆ ನಗರಗಳನ್ನು, ಭೂಮಿಯಿಂದ ಆಕಾಶವನ್ನು ನೀವು ತಲುಪಬಲ್ಲಿರಿ. ಅಂದರೆ ಅಂತರ ಬಹಳ ಕಡಿಮೆಯಾಗಿರುವ ಕಾಲ. ಆದರೆ ಮನುಷ್ಯರ ಮಧ್ಯೆ ಅಂತರ ಕಡಿಮೆಯಾಗಿದೆಯೋ ಅಥವಾ ಹೆಚ್ಚಾಗ್ತಾ ಇದೆಯೋ ಅಂತ ಕೇಳಿದ್ರೆ ಉತ್ತರ ನಮಗೆಲ್ಲರಿಗೂ ಗೊತ್ತಿದೆ. ಮನುಷ್ಯರ ಮಧ್ಯೆ ಅಂತರ ಹೆಚ್ಚುತ್ತಲೇ ಇದೆ. ಅಂತರ ದಿನದಿಂದ ದಿನಕ್ಕೆ ಕಡಿಮೆಯಾಗುವುದಲ್ಲ, ದಿನದಿಂದ ದಿನಕ್ಕೆ ನಮ್ಮ ಮಧ್ಯೆ ಅಂತರ, ಅಪರಿಚಿತತೆ ಹೆಚ್ಚಾಗ್ತಾ ಇದೆ. ಈ ಅಂತರವನ್ನು ಕಡಿಮೆ ಮಾಡಲು, ನಾವು ಪರಸ್ಪರ ನಿಕಟರಾಗಲು ಖಂಡಿತವಾಗಿಯೂ ಇಂತಹ ಕಾರ್ಯಕ್ರಮಗಳು ಧಾರಾಳ ಸಮಾಜದಲ್ಲಿ ನಡೆಯಬೇಕು. ಎರಡನೇದಾಗಿ ಕುರ್ಆನ್ ಕಲಿಸಿಕೊಟ್ಟ ಒಂದು ಒಂದು ಆದರ್ಶ ಇದೆ. ವಲಾ ತಸ್ತವಿಲ್ ಹಸನತು ವಲ ಸಯ್ಯಿಅ ಇದ್ಫಅ ಬಿಲ್ಲತಿ ಹಿಯ ಅಹ್ಸನ್ ಫಇದಲ್ಲದಿ ಬೈನಕ ವಬೈನಹು ಅದಾವತುನ್ ಕಅನ್ನಹು ವಲಿಯುನ್ ಹಮೀಮ್ ಅಂತ ಕುರ್ಆನ್ ಒಂದು ಕಡೆ ಹೇಳುತ್ತದೆ. ಒಳಿತು ಮತ್ತು ಕೆಡುಕು ಸಮಾನ ಅಲ್ಲ ಅಂತ ಕುರ್ಆನ್ ಹೇಳುವುದು. ಒಳಿತು ಮತ್ತು ಕೆಡುಕು ಎಂದೂ ಸಮಾನ ಅಲ್ಲ. ಎಲ್ಲ ಕೆಡುಕುಗಳನ್ನು ಅತ್ಯುತ್ತಮ ಒಳಿತುಗಳ ಮೂಲಕ ನೀವು ನಿವಾರಿಸಬೇಕು ಎಂದು ಕುರ್ಆನ್ ಕರೆ ಕೊಡುತ್ತದೆ. ಅನ್ಯಾಯವನ್ನು ಅನ್ಯಾಯದ ಮೂಲಕ, ಹಗೆತನವನ್ನು ಹಗೆತನದ ಮೂಲಕ, ವಿದ್ವೇಷವನ್ನು ವಿದ್ವೇಷದ ಮೂಲಕ ಅಳಿಸಿ ಹಾಕಲಿಕ್ಕೆ ಖಂಡಿತ ಯಾವ ಶತಮಾನದಲ್ಲೂ ಸಾಧ್ಯ ಇಲ್ಲ. ಎಲ್ಲ ಕೆಡುಕುಗಳನ್ನು ನೀವು ಒಳಿತುಗಳ ಮೂಲಕ ನಿವಾರಿಸಬೇಕು. ನನ್ನ ಮತ್ತು ನಿಮ್ಮ ಮಕ್ಕಳು ಅವರೆಲ್ಲ ಕಡೆಯಿಂದ ಒಳ್ಳೆಯದನ್ನು ಆಲಿಸ್ತಾ ಇರಬೇಕು. ಅವರೆಲ್ಲ ಕಡೆಯಿಂದ ಕೆಟ್ಟದ್ದನ್ನೇ ಆಲಿಸುವುದಾದರೆ ಧಾರ್ಮಿಕ ವೇದಿಕೆಗಳಿಂದ, ಸಮಾಜದಲ್ಲಿ ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ, ರಾಜಕೀಯ ವೇದಿಕೆಗಳಲ್ಲಿ, ಹೀಗೆ ಎಲ್ಲ ಕಡೆಯಿಂದ ನಮ್ಮ ಮಕ್ಕಳು ಹಗೆತನದ, ವಿದ್ವೇಷದ, ಬೇರ್ಪಡಿಸುವಿಕೆಯ ಈ ಭಾಷಣಗಳನ್ನೇ ಆಲಿಸುತ್ತಾ ಇರುವುದಾದರೆ ಖಂಡಿತವಾಗಿಯೂ ನಾಳೆಯ ತಲೆಮಾರು ಅವರೊಳ್ಳೆಯ ತಲೆಮಾರಾಗಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಮಕ್ಕಳು ಎಲ್ಲ ಕಡೆಯಿಂದಲೂ ಒಳ್ಳೆಯದನ್ನು ಆಲಿಸ್ತಾ ಇರಬೇಕು. ಮನೆಯಿಂದ, ಸಮಾಜದಲ್ಲಿ, ವೇದಿಕೆಗಳಿಂದ, ಧಾರ್ಮಿಕ ಸ್ಥಳಗಳಿಂದ, ಧಾರ್ಮಿಕ ವೇದಿಕೆಗಳಿಂದ ಅವರು ಜನರನ್ನು ಪ್ರೀತಿಸುವ, ಜನರನ್ನು ಗೌರವಿಸುವ, ವ್ಯಾಲ್ಯೂಸ್ಗಳೊಂದಿಗೆ ಬದುಕುವ ಹಾಗೆ ಒಳ್ಳೆಯ ಸಂದೇಶಗಳನ್ನೇ ನಿಮ್ಮ ಮಕ್ಕಳು ಆಲಿಸ್ತಾ ಇರುವುದಾದರೆ, ಎಲ್ಲ ಕಡೆಯಿಂದ ಒಳ್ಳೆಯ ಸಂದೇಶಗಳನ್ನೇ ನಮ್ಮ ಮಕ್ಕಳು ಕೇಳ್ತಾ ಇರುವುದಾದರೆ ಖಂಡಿತ ನಮ್ಮ ಮಕ್ಕಳು ಒಳ್ಳೆಯ ಮಕ್ಕಳಾಗ್ತಾರೆ. ಕುರ್ಆನ್ ಪ್ರವಚನದ ಉದ್ದೇಶ ಇದು. ಈ ಸಮಾಜ ನಿರಂತರವಾಗಿ ಒಳ್ಳೆಯದನ್ನು ಆಲಿಸ್ತಾ ಇರಬೇಕು. ಎಲ್ಲ ಕಡೆಗಳಿಂದಲೂ ಒಳ್ಳೆಯದು ಆಲಿಸುವಾಗ ಖಂಡಿತ ಸಮಾಜದ ಆರೋಗ್ಯ ಚೆನ್ನಾಗಿರುತ್ತದೆ. ಈ ಉದ್ದೇಶದೊಂದಿಗೆ ಈ ಪ್ರವಚನ ಕಾರ್ಯಕ್ರಮಗಳನ್ನು ಜಮಾತೆ ಇಸ್ಲಾಮಿ ಈ ನಾಡಿನಾದ್ಯಂತ ಹಮ್ಮಿಕೊಳ್ಳುತ್ತಾ ಇದೆ. ಸಹೋದರ ಸಹೋದರಿಯರೇ, ತಮಗೆಲ್ಲ ತಿಳಿದಂತೆ ನಮ್ಮ ಇವತ್ತಿನ ಚರ್ಚೆಯ ವಿಷಯ ಅಮಲು ಮುಕ್ತ ಸಮಾಜ ಮತ್ತು ಯುವ ಜನತೆ ಎಂಬುದಾಗಿದೆ. ಅಮಲುಗಳಿಂದ ನಾವು ಮುಕ್ತರಾಗಬೇಕಾಗಿದೆ ಎಂಬುದರ ಬಗ್ಗೆ ಸ್ವಾಮೀಜಿಯವರು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಬಹಳ ಸಂದರ್ಭೋಚಿತವಾಗಿ ಕೆಲವು ಸಂದೇಶಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುಕೊಂಡಿದ್ದಾರೆ. ಸಹೋದರ ಸಹೋದರಿಯರೇ, ನಮ್ಮ ಕಾಲದ ಅಥವಾ ನಮ್ಮ ಮಕ್ಕಳು ಒಂದು ತಲೆಮಾರು ಎದುರಿಸುತ್ತಿರುವ ಮಾರಕವಾದ ಪಿಡುಗು ಯಾವುದು ಅಂತ ಕೇಳಿದರೆ, ಸಮಾಜದಲ್ಲಿ ಮಾದಕ ವಸ್ತುಗಳು, ಅಮಲು ಪದಾರ್ಥಗಳು ವ್ಯಾಪಕ ಆಗುತ್ತಾ ಇದೆ ಎಂಬುದಾಗಿದೆ. ಎಲ್ಲ ಕಡೆಗಳಲ್ಲೂ ಇವತ್ತು ಡ್ರಗ್ಸಿಗೆ ಬಲಿಯಾದ, ಡ್ರಗ್ಸಿಗೆ ಅಡಿಕ್ಟ್ ಆಗಿರುವ ಒಂದು ದೊಡ್ಡ ಸಮುದಾಯವನ್ನು, ದೊಡ್ಡ ಜಾತಿ ಧರ್ಮ ಯಾವುದೇ ವ್ಯತ್ಯಾಸ ಇಲ್ಲದೆ ಯುವಜನತೆ ಮಾದಕ ವಸ್ತುಗಳಿಗೆ ಬಲಿಯಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವ ಬಹಳ ಭಯಾನಕವಾದ ಒಂದು ಚಿತ್ರಣವನ್ನು ಸಮಾಜದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನಮ್ಮ ದೇಶದ ಅಧಿಕೃತವಾದ ಲೆಕ್ಕಾಚಾರದಂತೆ ಈ ದೇಶದಲ್ಲಿ ನಲವತ್ತು ಪರ್ಸೆಂಟ್ ಜನರಿಗೆ, ಅಂದರೆ ಸುಮಾರು ಅರುವತ್ತು ಕೋಟಿ ಜನರಿಗೆ ಕುಡಿಯಲು ಸಾಕಷ್ಟು ಪ್ರಮಾಣದಲ್ಲಿ ಶುದ್ಧ ಮತ್ತು ಸುರಕ್ಷಿತ ನೀರು ಲಭ್ಯ ಇಲ್ಲ. ಈ ದೇಶದ ಅರವತ್ತು ಕೋಟಿ ಜನರಿಗೆ ಕುಡಿಯಲು ಶುದ್ಧವಾದ ಮತ್ತು ಸುರಕ್ಷಿತವಾದ ನೀರು ಲಭ್ಯ ಇಲ್ಲ. ಜಲಮಾಲಿನ್ಯದ ಕಾರಣದಿಂದ, ಕೋಟ್ಯಾಂತರ ಜನರು, ವಿಶೇಷವಾಗಿ ಮಕ್ಕಳು, ಹಲವು ಬಗೆಯ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಎಷ್ಟೋ ಗ್ರಾಮಗಳಲ್ಲಿ ನೀರಿಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ನೀರಿಲ್ಲ. ನೀರು ಎಂಬುದು ಬಹಳ ದೊಡ್ಡ ಸಮಸ್ಯೆ, ನೀರಿನ ಬರಗಾಲ ಇದೆ. ಆದರೆ ನಿಮಗೆ ಗೊತ್ತಿರಬೇಕು, ನೀರಿಲ್ಲದ ಹಳ್ಳಿಗಳಿವೆ, ನೀರಿಲ್ಲದ ಗ್ರಾಮಗಳಿವೆ. ಆದರೆ ಕಂಠಪೂರ್ತಿ ಕುಡಿಯಲು ಮದ್ಯ ಸಿಗದ ಹಳ್ಳಿಗಳೋ ಗ್ರಾಮಗಳೋ ಖಂಡಿತ ಇಲ್ಲ. ಅದೆಲ್ಲ ಕಡೆ ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ. ನೀರಿಲ್ಲದ ಹಳ್ಳಿಗಳಲ್ಲೂ ಕಂಠಪೂರ್ತಿ ನಿಮಗೆ ಕುಡಿಯಲಿಕ್ಕೆ ಮದ್ಯ ಸಿಗ್ತದೆ. ಅಂದರೆ ಒಂದು ತಲೆಮಾರನ್ನು ಹಾಳು ಮಾಡುವ, ಒಂದು ತಲೆಮಾರನ್ನು ಸಂಪೂರ್ಣವಾಗಿ ನಾಶ ಮಾಡುವ ಭಯಾನಕ ಕ್ಯಾನ್ಸರ್ ಆಗಿ ಇವತ್ತು ಮಾದಕ ವಸ್ತುಗಳು ಸಮಾಜದಲ್ಲಿ ವ್ಯಾಪಕ ಆಗುತ್ತಾ ಇದೆ. ನಮಗೆ ಗೊತ್ತಿದೆ, ನಮ್ಮ ಮಕ್ಕಳು ನಮ್ಮ ಭರವಸೆ. ಯಾವುದೇ ಒಂದು ದೇಶದ, ಒಂದು ಸಮಾಜದ, ಒಂದು ಕುಟುಂಬದ ಭರವಸೆ ಯಾರು ಅಂತ ಕೇಳಿದರೆ, ಆಶಾಕಿರಣ ಏನು ಅಂತ ಕೇಳಿದರೆ ಮಕ್ಕಳು ಮತ್ತು ಯುವಕರು. ಆ ಭವಿಷ್ಯವನ್ನೇ ಹಾಳು ಮಾಡುವ, ಆ ಭರವಸವನ್ನೇ ಭರವಸೆಯನ್ನೇ ನಾಶ ಮಾಡುವ ಭಯಾನಕವಾದಂತಹ ಒಂದು ಮಾರಕ ಪಿಡುಗಾಗಿ ಇವತ್ತು ಮಾದಕ ವಸ್ತುಗಳು, ಅಮಲು ಪದಾರ್ಥಗಳು ಸಮಾಜದಲ್ಲಿ ಬೇಕಾದಷ್ಟು ಸಿಗ್ತಾ ಇದೆ. ನಮ್ಮ ದೇಶದ ನಲವತ್ತೈದು ಪರ್ಸೆಂಟ್ ಯುವಕರು ಅಮಲು ಪದಾರ್ಥಗಳಿಗೆ ಬಲಿಯಾಗಿದ್ದಾರೆಂಬುದು ಲೇಟೆಸ್ಟ್ ಸ್ಟ್ಯಾಟಿಸ್ಟಿಕ್ಸ್, ಅದು ಅಧಿಕೃತವಾದ ಲೆಕ್ಕಾಚಾರ. ಈ ದೇಶದ ನಲವತ್ತೈದು ಪರ್ಸೆಂಟ್ ಯುವಕರು ಅವರು ಅಮಲು ಪದಾರ್ಥಗಳಿಗೆ ಅಡಿಕ್ಟ್ ಆದವರು, ಅಮಲು ಪದಾರ್ಥಗಳ ದಾಸರು. ಎರಡು ಸಾವಿರದ ಎಂಟರಲ್ಲಿ ನಮ್ಮ ದೇಶದಲ್ಲಿ ಅಮಲು ಪದಾರ್ಥ ಸೇವಿಸುವವರ ಏವರೇಜ್ ಪ್ರಾಯ ಇಪ್ಪತ್ತೆಂಟು ವರ್ಷ ಆಗಿತ್ತು. ಅಮಲು ಪದಾರ್ಥ ಸೇವಿಸುವವರ ಏವರೇಜ್ ಪ್ರಾಯ ಇಪ್ಪತ್ತೆಂಟು ವರ್ಷ ಆಗಿತ್ತು. ಈಗ ಫಾದರ್ ಅವರು ಕೂಡ ನೆನಪಿಸಿದ್ರು, ಈಗ ಈ ದೇಶದ ಅಮಲು ಪದಾರ್ಥ ಸೇವಿಸುವವರ ಸರಾಸರಿ ಪ್ರಾಯ ಹನ್ನೆರಡು ವಯಸ್ಸು ಅಂತ. ಹನ್ನೆರಡು ವಯಸ್ಸು. ಪ್ರೈಮರಿ ಶಾಲೆಯಲ್ಲಿ ಕಲಿಯುತ್ತಿರುವ ಗಂಡು ಮತ್ತು ಹೆಣ್ಣು ಎಂಬ ವ್ಯತ್ಯಾಸ ಇಲ್ಲದೆ ಸಹೋದರರೇ, ಈ ಮಾರಕ ಪಿಡುಗಿಗೆ ಸಮಾಜ ಬಲಿಯಾಗ್ತಾ ಇದ್ದಾರೆ. ಡ್ರಗ್ಸಿನ ಏಜೆಂಟ್ಗಳು ಯಾರಿದ್ದಾರೆ ಅವರು ಹೆಚ್ಚು ಟಾರ್ಗೆಟ್ ಮಾಡುವುದು ಮಕ್ಕಳನ್ನು. ಯಾಕೆಂದ್ರೆ ಐವತ್ತು ವರ್ಷ ಮೀರಿದವರಿಗೆ ಇನ್ನು ಎಷ್ಟು ವರ್ಷ ಕೊಡ್ಬೋದು ಇದನ್ನು? ಆದರೆ ಮಕ್ಕಳು ಹಾಗಲ್ಲಲ್ಲ, ಅವರನ್ನು ಇದರ ದಾಸರಾಗಿ ಮಾಡಿಬಿಟ್ಟರೆ ವರ್ಷಗಟ್ಟಲೆ ಬಿಸ್ನೆಸ್ ನಡೆಯುತ್ತದೆ, ಕೋಟಿಗಟ್ಟಲೆ ರೂಪಾಯಿಯ ವ್ಯವಹಾರ ನಡೆಯುವ ಅಕ್ರಮವಾದಂತಹ ಒಂದು ಬಿಸ್ನೆಸ್ ಇದು. ಕೋಟಿಗಟ್ಟಲೆ ರೂಪಾಯಿಯ ಮದ್ಯವನ್ನು ವಶಪಡಿಸಿಕೊಳ್ಳಲಾಗುತ್ತದೆ ನಮ್ಮ ದೇಶದಲ್ಲಿ ಕಳೆದ ಐದು ವರ್ಷಗಳಲ್ಲಿ ವರ್ಷಗಳಲ್ಲಿ. ಮತ್ತು ಅದಕ್ಕಿಂತ ಆಶ್ಚರ್ಯ ಏನೆಂದರೆ, ವಶಪಡಿಸಿಕೊಳ್ಳಲಾಗುವ ಅಮಲು ಪದಾರ್ಥಗಳು ಸರಬರಾಜು ಆಗುತ್ತಿರುವ ಅಮಲು ಪದಾರ್ಥಗಳ ಪೈಕಿ ಒಂದು ಪರ್ಸೆಂಟ್ ಮಾತ್ರ. ಎಷ್ಟು ಸಪ್ಲೈ ಆಗ್ತಾ ಇದೆ, ಆ ಸಪ್ಲೈ ಆಗುವುದರ ಒಂದು ಪರ್ಸೆಂಟ್ ಮಾತ್ರ ವಶಪಡಿಸಿಕೊಳ್ಳಲಾಗ್ತಾ ಇರುವುದು. ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಾಜದಲ್ಲಿ ಹರಿಯುತ್ತಲೇ ಇದೆ, ಹರಿದಾಡುತ್ತಲೇ ಇದೆ. ಅದು ಪಟ್ಟಣಗಳು, ನಗರಗಳು, ಹಳ್ಳಿ ಹಳ್ಳಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಹೆಸರುಗಳಲ್ಲಿ ಸಿರಿಂಜಿಗಳು, ಮಾತ್ರೆಗಳು, ಚಾಕಲೇಟ್ಗಳು, ಸ್ಟ್ಯಾಂಪ್ಸ್ಗಳು, ಐಸ್ ಕ್ರೀಮು, ಮಿಠಾಯಿ, ಸ್ಪ್ರೇ, ಹಲವು ಬಗೆಗಳಲ್ಲಿ, ಹಲವು ರೂಪಗಳಲ್ಲಿ, ನಿಮಗೆ ಊಹಿಸಲು ಸಾಧ್ಯ ಇಲ್ಲದ ರೀತಿಯಲ್ಲಿ ಡ್ರಗ್ಸ್ ಇವತ್ತು ಸಮಾಜದಲ್ಲಿ ಕ್ಯಾನ್ಸರ್ನಂತೆ ವ್ಯಾಪಕ ಆಗುತ್ತಾ ಇದೆ. ನಮ್ಮ ಮಕ್ಕಳನ್ನು ನೀವು ಕೋಳಿಯನ್ನು ನೋಡಿರಬಹುದು. ಕೋಳಿ ತನ್ನ ಮರಿಗಳನ್ನು ತನ್ನ ರೆಕ್ಕೆಯ ಒಳಗೆ ಹೇಗೆ ಭದ್ರವಾಗಿ ಕಾಪಾಡಿಕೊಳ್ಳುತ್ತದೆಯೋ ಅದೇ ರೀತಿ ನಾವು ನಮ್ಮ ಮಕ್ಕಳನ್ನು ಭದ್ರವಾಗಿ ಕಾಪಾಡಿಕೊಳ್ಬೇಕಾದ ಒಂದು ಕಾಲ ಇದು. ಯಾಕೆಂದರೆ ರಣಹದ್ದುಗಳಿವೆ, ಗಿಡುಗಗಳಿವೆ, ಅವರ ಕೈಯಲ್ಲಿ ಭಯಾನಕವಾದ ಅಮಲು ಪದಾರ್ಥಗಳಿವೆ. ನಿಮ್ಮ ಮಕ್ಕಳನ್ನು ನಾಶ ಮಾಡಲು ಅವರೆಲ್ಲ ರೀತಿಯಲ್ಲೂ ಪ್ರಯತ್ನ ಪಡುತ್ತಾ ಇದ್ದಾರೆ. ಮಕ್ಕಳೆಲ್ಲ ಇದನ್ನು ಆರಂಭಿಸುವುದು ತಮಾಷೆಗೆ ಅಂತ, ಡ್ರಗ್ಸಿಗೆ ಬಲಿಯಾಗುವುದು ಡ್ರಗ್ಸಿಗೆ ಬಲಿಯಾಗಬೇಕು ಎಂಬ ಉದ್ದೇಶದಿಂದ ಅಲ್ಲ. ಕೆಲವೊಮ್ಮೆ ಇದೆಲ್ಲ ಆರಂಭ ಆಗುವುದು ಒಂದು ತಮಾಷೆ, ಕಂಪನಿ ಕೊಡುವುದು ಫ್ರೆಂಡ್ಸ್ಗಳಿಗೆ. ಹಾಗೆ ಮತ್ತೆ ಕೆಲವೊಮ್ಮೆ ಸೆಲೆಬ್ರಿಟೀಸ್ಗಳನ್ನು ನೋಡಿ, ನಾವು ಆರಾಧಿಸುವ ಕೆಲವು ಸೆಲೆಬ್ರಿಟೀಸ್ಗಳಿರ್ತಾರೆ, ಅವರನ್ನು ನೋಡಿ ಅವರು ಸೇವಿಸುವುದನ್ನು ಸೇವಿಸುವುದು. ಹೀಗೆ ಒಂದು ಮನರಂಜನೆಯಾಗಿ ಇದು ಆರಂಭ ಆಗ್ತದೆ. ಮನರಂಜನೆಯಾಗಿ ಆರಂಭ ಆಗಿ ಮತ್ತೆ ಅದಕ್ಕೆ ಅಡಿಕ್ಟ್ ಆಗುವುದು, ಅದರಿಂದ ಹೊರಬರಲಿಕ್ಕೆ ಸಾಧ್ಯ ಆಗದೇ ಇರುವುದು, ಇಡೀ ಬದುಕನ್ನು ನಾಶ ಮಾಡಿಕೊಳ್ಳುವುದು. ಒಬ್ಬ ಪೊಲೀಸ್ ಪೊಲೀಸ್ ಆಫೀಸರ್ ಒಮ್ಮೆ ಹೇಳಿದ್ರು, ಇದು ಹೇಗೆ ಇದರ ಸಪ್ಲೈ ಆಗ್ತಾ ಇದೆ ಅಂತ ಕೇಳಿದ್ರೆ, ಮಕ್ಕಳಿಗೆ ಕೆಲವು ಮಿಠಾಯಿಗಳನ್ನು ಕೊಡ್ತಾರೆ ಅಂತ. ಇದರ ಏಜೆಂಟ್ಗಳೆಲ್ಲ ಕಡೆ ಇರ್ತಾರೆ. ಬಹಳ ಮುಖ್ಯವಾಗಿ ಅವರಿರುವುದು ವಿದ್ಯಾಸಂಸ್ಥೆಗಳ ಆಸುಪಾಸುಗಳಲ್ಲಿ. ಮಕ್ಕಳಿಗೆ ಮಿಠಾಯಿ ಕೊಡುವುದು, ಮಕ್ಕಳಿಗೆ ಪಾಪ ಗೊತ್ತೇ ಇರುವುದಿಲ್ಲ ಅದು ಅಮಲು ಪದಾರ್ಥ ಅಂತ. ಅವರು ಮಿಠಾಯಿ ತಿಂತಾರೆ, ಒಂದು ದಿವಸ ತಿಂದ್ರೆ ಮತ್ತೆ ತಿನ್ನಬೇಕು ಅಂತಲೇ ಅವರಿಗೆ ಆಗ್ರಹ. ಅವರು ಆ ಸಪ್ಲೈ ಮಾಡುವ ವ್ಯಕ್ತಿಗಳಿಗಾಗಿ ಹುಡುಕಾಟ ನಡೆಸ್ತಾರೆ. ದುಡ್ಡು ಬೇಕು, ಅದಕ್ಕಾಗಿ ಮನೆಯಿಂದ ಸಣ್ಣ ಸಣ್ಣ ಕಳ್ಳತನ ಮಾಡುತ್ತಾರೆ. ಅದರಿಂದ ನಾವು ಬಹಳ ಗಮನಿಸಬೇಕಾದ ವಿಷಯ, ನಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಕಳ್ಳತನ ಆದರೆ ಯಾರ ಮೇಲೋ ಸಂಶಯ ಸಂಶಯ ಪಡುವುದಕ್ಕಿಂತ ಮುಂಚೆ ನಾವು ನಮ್ಮ ಮಕ್ಕಳ ಮೇಲೆ ಸಂಶಯ ಪಡಬೇಕು. ಯಾಕೆಂದ್ರೆ ಇದಕ್ಕೆ ದುಡ್ಡು ಬೇಕಾದಾಗ ಅವರು ಮನೆಯಿಂದ ಕಳ್ಳತನ ಮಾಡುತ್ತಾರೆ, ಮತ್ತೆ ಅದಕ್ಕೆ ಅವರು ದಾಸರಾದರು, ಮತ್ತೆ ಹೆಚ್ಚು ಹೆಚ್ಚು ಅವರಿಗೆ ದುಡ್ಡಿನ ಅಗತ್ಯ ಇದೆ. ಆಗ ಇವರು ಏನ್ ಮಾಡ್ತಾರೆ ಅಂದ್ರೆ, ನೀನು ಎರಡು ಪ್ಯಾಕೆಟ್ ಮಾರಾಟ ಮಾಡಿದ್ರೆ ಒಂದು ಪ್ಯಾಕೆಟ್ ನಿನಗೆ ಫ್ರೀ ಅಂತ ಅವರನ್ನು ಏಜೆಂಟ್ಗಳನ್ನಾಗಿ ಮಾಡುತ್ತಾರೆ ಅಂತ ಒಬ್ಬ ಪೊಲೀಸ್ ಆಫೀಸರ್ ಹೇಳು. ಹೇಗೆ ಈ ಕ್ಯಾನ್ಸರ್ ವ್ಯಾಪಕ ಆಗುತ್ತಾ ಇದೆ, ಹೇಗೆ ಈ ರೋಗ ಸಮಾಜದಲ್ಲಿ ಬೆಳೆಯುತ್ತಾ ಇದೆ ಎಂಬುದನ್ನು ಅವರು ವಿವರಿಸುವುದು ಹಾಗೆ. ಇದನ್ನು ಯಾರು ಸೇವಿಸ್ತಾರೋ ಅವರೇ ಇದರ ಕ್ಯಾರಿಯರ್ಗಳಾಗ್ತಾರೆ, ಯಾರು ಇದರ ದಾಸರಾಗ್ತಾರೋ ಅವರೇ ಇದರ ಸಪ್ಲೈಯರ್ಸ್ಗಳಾಗ್ತಾರೆ. ಸಹೋದರರೇ, ಹಾಗೆ ಮನುಷ್ಯ ಅವನ ಆರೋಗ್ಯ, ಅವನ ಗೌರವ, ಅವನ ಮಾನ, ಅವನ ಮರ್ಯಾದೆ, ಅವನ ಸಂಪತ್ತು ಇದೆಲ್ಲವನ್ನು ಕಳಕೊಳ್ಳುತ್ತಾರೆ. ಎಷ್ಟೆಷ್ಟು ಜನರಿದ್ದಾರೆ ಸಮಾಜದಲ್ಲಿ ಕಣ್ಣೀರಿನೊಂದಿಗೆ ನಿದ್ದೆಯಿಲ್ಲದೆ ಕಣ್ಣೀರಿನೊಂದಿಗೆ ರಾತ್ರಿಯನ್ನು ಕಳೆಯುವ ಎಷ್ಟೆಷ್ಟು ತಂದೆ ತಾಯಂದಿರಿದ್ದಾರೆ ಸಮಾಜದಲ್ಲಿ. ಎಷ್ಟೆಷ್ಟು ಪ್ರತಿಭಾವಂತ ಮಕ್ಕಳಿದ್ದಾರೆ, ನಾಳೆ ನಾಯಕರಾಗಬೇಕಾಗಿದ್ದ, ನಾಳೆ ಈ ಸಮಾಜಕ್ಕೆ ಆಸ್ತಿಗಳಾಗಬೇಕಾಗಿದ್ದ ಎಷ್ಟೆಷ್ಟು ಯುವಕರು ಅಮಲು ಪದಾರ್ಥಗಳ ದಾಸರಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಂಡಿರುವ ಎಷ್ಟೆಷ್ಟು ಪ್ರತಿಭಾವಂತ ಯುವಕರಿದ್ದಾರೆ ಸಹೋದರರೇ ಸಮಾಜದಲ್ಲಿ. ಎಷ್ಟೆಷ್ಟು ತಂದೆ ತಾಯಂದಿರು ಕಣ್ಣೀರು ಹಾಕ್ತಾ ಇದ್ದಾರೆ. ಹೀಗೆ ಸಮಾಜದ ಸ್ಥಿತಿಯನ್ನೊಮ್ಮೆ ನೀವು ಅವಲೋಕನ ನಡೆಸಿದ್ರೆ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕಾದ, ನಾವು ಅತಿ ಹೆಚ್ಚು ಗಮನ ಹರಿಸಬೇಕಾದ ಒಂದು ಪ್ರಮುಖವಾದ ವಿಷಯವಾಗಿದೆ ಈ ಅಮಲು ಪದಾರ್ಥಗಳು ಎಂಬುದು. ಪವಿತ್ರ ಕುರ್ಆನ್ನಲ್ಲಿ ಹೇಳಲಾಯಿತು, ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅಜ್ಲಾಮು ವಲ್ ಅನ್ಸಾಬ್ ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜಿಸುಮ್ ಮಿನ್ ಅಮಲಿ ಶೈತಾನ್. ಮದ್ಯ, ಜೂಜಾಟ ಇವೆಲ್ಲವೂ ಪೈಶಾಚಿಕ ಕೃತ್ಯಗಳಾಗಿವೆ, ಇವೆಲ್ಲವೂ ಪೈಶಾಚಿಕ ಕೃತ್ಯಗಳಾಗಿವೆ. ಫಜ್ತನಿಬೂಹು, ನೀವು ಅವುಗಳ ಹತ್ತಿರವೂ ಹೋಗಬಾರದು ಅಂತ ಕುರ್ಆನ್ ಹೇಳು. ನೀವು ಅವುಗಳ ಬಳಿಯೂ ಸುಳಿಯಬಾರದು. ಇನ್ನಮಾ ಯುರೀದು ಶೈತಾನು ಅನ್ ಯೂಕಿಯ ಬೈನಕುಮುಲ್ ಅದಾವತ ವಲ್ ಬಗ್ಲಾಅ ಫಿಲ್ ಖಮ್ರಿ ವಲ್ ಮೈಸಿರ್. ಅಮಲು ಪದಾರ್ಥಗಳೆಲ್ಲ ಜೂಜಾಟಗಳ ಮೂಲಕ ಪಿಶಾಚಿ ನಿಮ್ಮಲ್ಲಿ ಹಗೆತನ ಮತ್ತು ವಿದ್ವೇಷವನ್ನು ಸೃಷ್ಟಿಸ್ತಾನೆ. ಮದ್ಯಕ್ಕೆ ವ್ಯಸನಕ್ಕೆ ಬಲಿಯಾದವರನ್ನು ನೀವು ನೋಡಿ, ಅವರು ಯಾರನ್ನು ಪ್ರೀತಿಸುವುದಿಲ್ಲ, ಅವರೆಲ್ಲರನ್ನು ದ್ವೇಷಿಸ್ತಾರೆ. ಅವರು ಅತಿ ಹೆಚ್ಚು ದ್ವೇಷಿಸುವುದು ಯಾರನ್ನು?
ಒಬ್ಬ ಮದ್ಯಪಾನಿಯಾದ ಪುರುಷ ಅತಿ ಹೆಚ್ಚು ದ್ವೇಷಿಸುವುದು ಯಾರನ್ನು? ಅವನ ಹೆಂಡತಿಯನ್ನು. ಅದೇ ರೀತಿ ಒಬ್ಬ ಮದ್ಯಪಾನಿ ಅತಿ ಹೆಚ್ಚು ದ್ವೇಷಿಸುವುದು ಅವನ ಮಕ್ಕಳನ್ನು. ಮಕ್ಕಳು ಮದ್ಯಪಾನಿಗಳಾದರೆ, ಅಮಲ ಪದಾರ್ಥದ ದಾಸರಾದರೆ ಅವರು ಅತಿ ಹೆಚ್ಚು ದ್ವೇಷಿಸುವುದು ಯಾರನ್ನು? ಅಪ್ಪಮ್ಮ ತಮ್ಮನನ್ನು. ಕುರ್ಆನ್ ಎಷ್ಟು ಮನೋಹರವಾಗಿ ಹೇಳಿತು, ಅನ್ ಯೂಕಿಯ ಬೈನಕುಮ್ ಲದಾವತ ವಲ್ ಬಗ್ಲಾಅ ಫಿಲ್ ಖಮ್ರಿ ವಲ್ ಮೈಸಿರ್. ಅಮಲು ಪದಾರ್ಥಗಳ ಮೂಲಕ ಪಿಶಾಚಿ ಹಗೆತನ ಮತ್ತು ವಿದ್ವೇಷವನ್ನು ಉಂಟು ಮಾಡುತ್ತಾನೆ. ಅಂದರೆ ಇದಕ್ಕೆ ಇದರ ದಾಸರಾದವರು ಅವರು ಯಾರನ್ನು ಪ್ರೀತಿಸುವವರಲ್ಲ, ಅವರೆಲ್ಲರನ್ನೂ ದ್ವೇಷಿಸ್ತಾರೆ, ಅವರ ಎಲ್ಲಾ ಒಳಿತುಗಳನ್ನು ದ್ವೇಷಿಸ್ತಾರೆ ಮತ್ತು ಅವರು ಇಡೀ ಸಮಾಜಕ್ಕೆ ಮಾರಕವಾದವರು ಎಂಬ ಎಚ್ಚರಿಕೆಯನ್ನು ಕುರ್ಆನ್ ಕೊಡುತ್ತದೆ. ಇತ್ತೀಚೆಗೆ.